ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಅಮ್ಮ, ಡ್ಯಾಡಿ ಹಾಗೂ ಪಜ್ಜು ಸ್ವಲ್ಪ ಮೀನು ತರಲಿಕ್ಕಂತ ಹೋಗಿದ್ದಾರೆ. ಯಾಕೆಂದರೆ ಇನ್ನು ನೆಕ್ಸ್ಟ್ ಮೀನೆಲ್ಲ ಸಿಗೋದಿಲ್ಲ ನಮಗೆ ಫ್ರೆಶ್ ಆಗಿ. ಐಸಿದ್ದೇನು ಮೀನು ಸಿಗುತ್ತೆ, ಯಾಕೆಂದರೆ ಬಂದಾಗುತ್ತೆ ಮುಂದೆ. ಹಾಗೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಬರ್ತಾರಂತೇಳಿ ಇವತ್ತು ಹೋಗಿದ್ದಾರೆ. ಮತ್ತು ನೆಕ್ಸ್ಟ್ ಇನ್ನು ಯಾವಾಗಲೂ ಹೋಗ್ಬೋದು ಮಧ್ಯದಲ್ಲಿ. ಓಕೆ, ತುಂಬ ರಶ್ ಇದೆ, ನೋಡ್ಬೋದು ನೀವು. ಹಾಗೂ ಫ್ರೆಶ್ ಚೆನ್ನಾಗಿ ಮೀನು ಸಿಗುತ್ತೆ. ಹಾಗಾಗಿ ದಕ್ಕೆಯಿಂದ ತಂದು ಆಮೇಲೆ ಅಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಿ ಮನೆಯಲ್ಲಿ ಪ್ಯಾಕ್ ಮಾಡಿ ನಾವು ಇಟ್ಟು ಬಿಡೋದು. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಇವತ್ತು ಅಮ್ಮ ಮೀನಿಗೆಲ್ಲ ಹೋಗಿದ್ದಾರೆ. ಕೆಳಗಡೆ ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ನಾನು ಬೇಗ ಬೇಗ ಕೆಲವು ಕೆಲಸ ಉಂಟು, ಅದನ್ನೆಲ್ಲ ಮುಗಿಸಿ ಇವತ್ತು ನಮಗೆ ಅಂದರೆ ಮಧ್ಯಾಹ್ನ ಮೇಲೆ ನಮ್ಮ ಮನೆಯದ್ದು ಮೇಲೆ ಲಾಸ್ಟ್ ಫೈನಲ್ ಸ್ಲ್ಯಾಬ್ ಆಗ್ತಾ ಉಂಟು, ಅದು ಕೂಡ ನೋಡಲಿಕ್ಕೆ ಹೋಗ್ಲಿಕ್ಕುಂಟು. ಹಾಗೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹಾಗೆ ಅದರೊಂದಿಗೆ ಸಂಜೆ ಇನ್ನೊಂದು ಫಂಕ್ಷನಿಗೆ ಕೂಡ ಹೋಗ್ಲಿಕ್ಕುಂಟು. ಆದರೆ ಒಬ್ಬರು guest ಬರ್ತಾರಂತ ಹೇಳಿದ್ದಾರೆ. ಹಾಗಾಗಿ ಅವರು ಮಧ್ಯಾಹ್ನ ಬರ್ಬೋದು, ಮಧ್ಯಾಹ್ನ ತನಕ, ಮಧ್ಯಾಹ್ನದೊಳಗೆ ಒಂದು 3 ಗಂಟೆಗೆ ಆಮೇಲೆ ಹೋಗೋದಂತ ಹೇಳಿ ಎನಿಸಿದ್ದೀವಿ. ನೋಡಬೇಕು ಹೇಗಾಗತ್ತಂತ ಹೇಳಿ. ಎಲ್ಲ ಒಟ್ಟಾರೆ ಅಲ್ಟಬಲ್ಟಾಗಿದೆ, ಯಾವುದು ಆಗುತ್ತೆ ಯಾವುದಾಗಲ್ಲ ಗೊತ್ತಿಲ್ಲ ಇವಾಗ. ಓಕೆ, ಹಾಗೆ ಕೆಳಗಡೆ ಹೋಗೋಣ. ಬ್ರೇಕ್ಫಾಸ್ಟು ಇವತ್ತು ನೀರು ದೋಸೆ ಮಾಡ್ತಾ ಇರಬೇಕು. ನೀರು ದೋಸೆಗೆ ಚಟ್ನಿ ಎಲ್ಲ ಇದ್ದರೆ ಒಂದು ನೀರು ದೋಸೆ ತಿನ್ನೋಣ ಅಂತೇಳಿ ಎನಿಸಿದ್ದೀನಿ. ಇಲ್ಲದಿದ್ದರೆ ಪರವಾಗಿಲ್ಲ, ನಾನು ನಮ್ಮದು ಆ್ಯಶ್ ಗಾಡಿ ಕುಂಬಳಕಾಯಿ ಜ್ಯೂಸ್ ಉಂಟು ನೋಡಿ, ಅದನ್ನು ಕುಡಿಯೋದು ಸಾಕು. ಆಮೇಲೆ ಮಧ್ಯಾಹ್ನ ಹೊತ್ತಿಗೆ ಊಟ ಮಾಡಿದರೆ ಸಾಕು ಅಂತ ಹೇಳಿ. ಯಾಕಂದರೆ ಹೊಟ್ಟೆ ಯಾಕೋ ಇವತ್ತು ಹಸಿವು ಕೂಡ ಆಗ್ತಾ ಇಲ್ಲ, ನೋಡಬೇಕು ಇವಾಗ. ಓಕೆ, ಬನ್ನಿ.
ಹಲೋ, ಎಂತ ಮಾಡೋದು? ಆಯ್ತಾ ನಾಷ್ಟ ಎಲ್ಲ? ಜಿನ್ನಿ, ಜಿನ್ನಿ, ಬೊಡ್ಡು. ಚುಕು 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 ಚುಕು. ಅಬ್ಬಾ ಅಂಕಲ್, ಓ ಅಂಕಲ್, ಎಂತ ಮಾಡೋದು? ಎಂತ ಮಾಡೋದು?
ಅಂಕಲ್ ಮಾತಾಡುವ ಮೂಡಲ್ಲಿಲ್ಲ. ಆಂಟಿ ಹತ್ರ ಮಾತಾಡೋಣ. ಆಂಟಿ, ಓ ಆಂಟಿ. ಹಾಂ, ಆಂಟಿ ಕೂಡ ಮಾತಾಡುವ ಮೂಡಲ್ಲಿ ಇಲ್ಲ. ಇಬ್ಬರಿಗೆ ಏನಾಗಿದೆ? ಇಬ್ಬರಿಗೆ ಜಗಳ ಆದ್ರ? ಆಂಟಿ ಮತ್ತು ಅಂಕಲ್ ಜಗಳ ಆಡಿದ್ರಂತೆ. ಅಂಕಲ್ ಲಕ್ಕಿಯಿಂದ ಮೀನು ತಂದಿದ್ದಾರೆ. ಕಿಡ್ನಾಪ್ ಮಾಡಿದ್ದು ಮೀನನ್ನೆಲ್ಲ. ಇಷ್ಟು ಮೀನು ತಂದಿದ್ದಾರೆ. ಅದಕ್ಕೆ ಆಂಟಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆಂಟಿ ಈಗ ಕೋಪ ಯಾಕೆ ಆದದ? ಆಂಟಿಗೆ ಇದು ಅಂಜಲ್ ತರಲಿಲ್ಲ ಅಂತೆ ಅಂಕಲ್, ಅದಕ್ಕೆ ಎಲ್ಲರ ಮೇಲೆ ಕೋಪ ತೋರಿಸ್ತಾ ಇದ್ದಾರೆ ಆಂಟಿ. ಅಂಕಲ್, ಆಂಟಿಗೆ ಅಂಜಲ್ ತರ್ಲಿಲ್ವಾ? ಅಂಕಲ್, ಆಂಟಿಗೆ ಅಂಜಲ್ ತರ್ಲಿಲ್ವಾ? ಹಾ, ಅದಕ್ಕೆ ಆಂಟಿಗೆ ಕೋಪ ಅಂತೆ. ಸ್ಪೆಷಲ್ ಸ್ಪೆಷಲ್ ನೀರು ದೋಸೆ. ನೀರು ದೋಸೆಗೆ ಎಂತ
ಮೀನು ಸಾರುಂಟು,
ಬೇರೆ?
ಚಟ್ನಿ.
ಹಾಂ, ಚಟ್ನಿ ಮಾಡಿದ್ದೀನಿ.
ಓಕೆ, 3 ಗಂಟೆಗೆ ಬರ್ತೀನಿ ಅಂತ ಹೇಳಿದರು ಅವರು. ಹಾಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಇವಾಗ ನಾವು ಊಟ ಎಲ್ಲ ಆಗಿ ಇದಕ್ಕೆ ಹೋಗ್ತಾ ಇದ್ದೀವಿ, ಮನೆ ಸ್ಲ್ಯಾಬ್ ಎಲ್ಲ ನೋಡಲಿಕ್ಕೆ. ಸ್ವಲ್ಪ ವೀಡಿಯೋಸ್ ಕೂಡ ತೆಗಿಬೇಕು. ಹಾಗೆ ಹೇಗಾಗುತ್ತೆ ಅದೊಂದು ಖುಷಿ ನೋಡಲಿಕ್ಕೇ. ಅಲ್ಲಿ ನಮಗೆ ಕೆಲಸ ಉಂಟಾ ಇಲ್ವಾ ಅದು ಮತ್ತೆ, ಆದರೆ ನಮ್ಮ ಮನೆದು ಒಂದೊಂದು ಕೆಲಸ ಆಗುವಾಗ, ಅಂದರೆ ದೊಡ್ಡ ದೊಡ್ಡ ಕೆಲಸ ಆಗುವಾಗ ಅದೊಂಥರ ನೋಡಲಿಕ್ಕೆ ಖುಷಿ. ಹಾಗೂ ತುಂಬ ವೇಟ್ ಮಾಡ್ತಾ ಇದ್ವಿ ಯಾವಾಗ ಆಗುತ್ತೆ ಮನೆ ಏನು ಅಂತ ಹೇಳಿ. ಸ್ಲ್ಯಾಬ್ ಎಲ್ಲ ಆದಮೇಲೆ ಮತ್ತು ಇಂಟೀರಿಯರ್ ಅದು ಇದೆಲ್ಲ ಸ್ಟಾರ್ಟ್ ಆಗುತ್ತೆ. ಇನ್ನು ತುಂಬ ಬ್ಯುಸಿ ಆಗ್ತೀವಿ. ಹಾಗಾಗಿ ವ್ಲಾಗ್ ಎಲ್ಲ ನನಗೆ ಕಂಟಿನ್ಯೂಸ್ ನಿಮಗೆ ಹಾಕ್ಲಿಕ್ಕೂ ಆಗ್ತಾ ಇಲ್ಲ. ಆಚೆ ಈಚೆ ಓಡಾಡಲಿಕ್ಕೆ ಅದು ಇದು ಕೆಲಸ ಇದೆ, ಇವಾಗಲೇ ಸ್ಟಾರ್ಟ್ ಆಗಿದೆ. ಮೊನ್ನೆ ನೋಡಿದ್ರಲ್ಲ ಟೈಲ್ಸ್ ಅದು ಇದೆಲ್ಲ ಸೆಲೆಕ್ಟ್ ಮಾಡಿ ಬಂದ್ವಿ. ಇನ್ನೂ ಕೂಡ ಸ್ವಲ್ಪ ಪೋರ್ಷನಿಗೆ ಮಾತ್ರ ಸೆಲೆಕ್ಟ್ ಮಾಡಿದ್ದು, ಇನ್ನೂ ಕೂಡ ಫುಲ್ ಮನೆಗೆ ಆಗಲಿಲ್ಲ. ಅದೆಲ್ಲ ಆಗುವಾಗ ತುಂಬ ಟೈಮ್ ಹಿಡಿಯುತ್ತೆ. ಮೊನ್ನೆನೇ ಸ್ವಲ್ಪ ಸೆಲೆಕ್ಟ್ ಮಾಡುವಾಗಲೇ ನಮಗೆ ಸಾಕು ಸಾಕಾಗಿ ಹೋಗಿದೆ. ಹಾಗೆ ಓಕೆ, ಬೇಗ ಬೇಗನೆ ಹೊರಡೋಣ, ಹೋಗಿ ಬಂದು ಮತ್ತು guest ಕೂಡ ಬರ್ತಾರೆ. ಹಾಗಾಗಿ ಎಲ್ಲ ಆಗಬೇಕು. ಹೋಗೋಣ.
ಓಕೆ, ತುಂಬ ಜನ ಕೇಳ್ತಾ ಇದ್ರು, ಮನೆ ಏನು ಆಗ್ತಾ ಇಲ್ಲ ನಮ್ಮದು, ತುಂಬ ಲೇಟ್ ಆಯಿತು, ಹಾಗೆ ಹೀಗೆ ಹಣದ ಪ್ರಾಬ್ಲಮ್ ಆಗಿದೆ, ಹಾಗೆ ಹೀಗೆ. ಹಾಗೆ ಏನಿಲ್ಲ, ನಾವೇ ಬೇಕು ಬೇಕಂತ ಸ್ವಲ್ಪ ಲೇಟ್ ಲೇಟೇ ಮಾಡ್ತಾ ಇದ್ವಿ. ಅಂದರೆ ಒಂದೊಂದನ್ನೇ ನಾವು ಚೂಸ್ ಮಾಡಿ ಯೋಚನೆ ಮಾಡಿ ಮಾಡ್ತಾ ಇದ್ವಿ. ಮನೆ ಅಂದರೆ ಹಾಗೇನಲ್ಲ, ಅರ್ಜೆಂಟ್ ಅರ್ಜೆಂಟಾಗಿ ಆಗುವಂಥದ್ದಲ್ಲ. ಹಾಗಾಗಿ ಹಾಗೂ ತುಂಬ ದೊಡ್ಡ ಮನೆ ಕಟ್ಟಿಸ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಲೇಟ್ ಲೇಟ್ ಆಗ್ತಾ ಉಂಟು. ಬಿಟ್ಟರೆ ನಾವು ಡಿಸೆಂಬರ್ಗೆ ಟಾರ್ಗೆಟ್ ಇಟ್ಟಿದ್ವಿ, ಹಾಗೆ ನಮ್ಮ ಟೈಮಿಗೆ ಅದು ಕರೆಕ್ಟಾಗಿ ಆಗುತ್ತೆ. ನಮಗೆ ಆ ಟೈಮಿಗೆ ಆದರೆ ಸಾಕು, ಅದಕ್ಕಿಂತ ಮೊದಲು ಆಗಿ ಖಾಲಿ ಮನೆ ನಾವು ಇಡುವಂಗೆ ಕೂಡ ಇಲ್ಲ. ಹಾಗಾಗಿ ಮೆಲ್ಲ ಮೆಲ್ಲನೆ ಕೆಲಸ ನಡೀತಾ ಉಂಟು ಒಂದೊಂದಾಗಿ. ಇಷ್ಟು ವರ್ಷದ ನಂತರ ನಾವು ಮನೆ ಕಟ್ಟಿಸ್ತಾ ಇದ್ವಿ ಅಂದಮೇಲೆ ಏನಾದರೂ ಯೋಚನೆ ಮಾಡಿನೇ ಕಟ್ಟಿಸ್ತೀವಲ್ವ. ಸುಮ್ಮನೆ ಏನೇನೋ ಕೆಲವರು ಹೇಳ್ತಾ ಇರ್ತಾರೆ, ಹಾಗೆ ಏನು ಕೂಡ ತಿಳ್ಕೊಳ್ಬೇಡಿ. ನನ್ನ ಮನೆ ಆಗ್ತಾ ಉಂಟು, ನಿಮ್ಮ ಆಶೀರ್ವಾದ ಬೇಕು ಅಷ್ಟೇ, ನಿಮ್ಮ ಪ್ರೀತಿ.
ತುಂಬ ದೊಡ್ಡ ಸ್ಲ್ಯಾಬ್ ಆದ್ದರಿಂದ ದೊಡ್ಡ ಗಾಡಿನೇ ಬಂದಿದೆ, ಸಿಮೆಂಟಿದು ಲಾರಿನೇ ನೋಡ್ಬೋದು ನೀವು. ಹಾಗೂ ಇಲ್ಲಿಂದ ಇದು ಮಕ್ಕಳ ರೂಮ್ ಕೆಳಗಡೆ ಸ್ಪ್ಲಿಟ್ ನಮ್ಮದು ಸ್ವಲ್ಪ ಟೆರೆಸ್ ಆ ರೀತಿ ಬರುತ್ತೆ, ಸ್ವಲ್ಪ ಡೌನ್ ಸ್ವಲ್ಪ ಮೇಲೆ. ಹಾಗೂ ತುಂಬ ದೊಡ್ಡದಾಗಿದೆ. ಹಿಂದ್ಗಡೆ ಕೂಡ ಇವಾಗ ತುಂಬ ಮನೆ ಆಗ್ತಾ ಉಂಟು, ನೋಡ್ಬೋದು ನೀವು. ಓಕೆ, ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ಖುಷಿ, ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಮನೆ ಕಟ್ಟಿಸ್ತಾ ಇದ್ದಾರೆ ಅವರಿಗೆ ಗೊತ್ತಾಗ್ಬೋದು ನನ್ನ ಏನು ಖುಷಿ ಅಂತ ಹೇಳಿ. ಓಕೆ, ಇಲ್ಲಿಂದ ಇವಾಗ ಹೊರಟ್ವಿ. ಪಕ್ಕದಲ್ಲಿ ಹಾಲಿನ ಡೈರಿ ಉಂಟು. ನಾವು ಮುಡಿಪು ಬಂದರೆ ಹಾಲಿನ ಡೈರಿಯಿಂದ ಮನೆಗೆ ಹಾಲನ್ನು ತಗೊಂಡು ಹೋಗ್ತೀವಿ. ಹಾಗೆ ಸ್ವಲ್ಪ ಲೇಟ್ ಇತ್ತು, ಹಾಗಾಗಿ ನಾವು ಅಲ್ಲೇ ಪಕ್ಕದಲ್ಲಿ ಬೋಂಡ ಅದೆಲ್ಲ ಉಂಟು. ಹಾಗೆ ಹಸಿವಾಗ್ತಿತ್ತು ಅಂತ ಹೇಳ್ತಿದ್ರು ಅಮ್ಮ ಕೂಡ. ಒಂದು ಟೀ ಕುಡಿಯೋಣ ಅಂತೇಳಿ ಟೀ ಕುಡಿತಾ ಇದ್ವಿ.
ತಾಯಿಗಳ ನಗುವಿಂದ ಭಾವಗಳ ಅನುಬಂಧ, ಜೀವಗಳ ಬೆಸೆದ ಗಂಟಿದು, ಸ್ನೇಹದ ನಿರ್ಮಲ ನಂಟಿದು, ಜೊತೆಗೆ ಸಾಗೋ ಸಂಬಂಧ.
ಓಕೆ, ನಮ್ಮ ಮನೆಗೆ guest ಬರ್ತಾರಂತ ಹೇಳಿದೆ. ನಮ್ಮ ವ್ಯೂವರ್ಸ್, ನಮ್ಮ ಸಬ್ಸ್ಕ್ರೈಬರ್, ನೀವೆಲ್ಲರೂ ನನ್ನ ಫ್ಯಾಮಿಲಿನೇ. ಹಾಗಾಗಿ ತುಂಬ ಖುಷಿಯಾಯ್ತು ಬಂದಿದ್ದು. ಅಪ್ಪು ಅಂತ ಹೇಳಿ ನೋಡಿರ್ಬೋದು, ನಾನು ಅವತ್ತು ಬರ್ಡೇಗೆಲ್ಲ ಹೋಗಿದ್ದೆ ಫಂಕ್ಷನಿಗೆ ಅವರ ಮನೆಗೆ. ತುಂಬ ಟ್ಯಾಲೆಂಟೆಡ್, ಒಂದು ಆಡಿಷನ್ ಇತ್ತಂತೆ. ಹಾಗೆ ಈ ಸೈಡ್ ಬರುವಾಗ ನಮ್ಮ ಮನೆಗೆ ಬಂದು ಹೋಗ್ತಾ ಇದ್ದಾರೆ.
ಏನಂದ್ರೆ ಏನಂದ್ರೆ ಮೇಲ್ಬಿದ್ದು ಸುಳ್ಳ ಮೂರ್ಖ ಸಿಗು ಬೇಡ. ರೀ ಶಾಂತಮ್ಮ, ಬನ್ನಿ ಬನ್ನಿ ಇಲ್ಲಿ. ಕೇಳಿದ್ರ ಕಾವೇರಿ ಹುಚ್ಚಿ. ಆಕೆ ಗಂಡ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ ಯಾವಳ್ನು ಇಟ್ಕೊಂಡ್ಬಿಟ್ಟಿದಾನಂತೆ ಕಣ್ರಿ. ಇನ್ನೇನ್ ಮಾಡ್ತಾನೆ? ಹೆಂಡತಿ ಹುಚ್ಚಿ, ಅವಳತ್ರ ಇನ್ನೆಂತಾನೆ ಸುಖ ಪಡ್ತಾನೆ.
ಓಕೆ, ನಮ್ಮನೆಗೆ ನಮ್ಮ ಕಿಡ್ ಸ್ಟಾರ್ ಬಂದಾಳೆ ಅಪೂರ್ವ. ನಾಳೆ ಅಪೂರ್ವನಿಗೆ ಆಡಿಷನ್ ಉಂಟಂತೆ. ಯಾವುದುಂಟು ಆಡಿಷನ್ ನಾಳೆ?
ಅದು ಕಲ್ಪನದು ಡೈಜಿ ವರ್ಲ್ಡ್ ಅವರದ್ದು
Daijiworld
ಹಾಂ,
ಇದು TV ಚಾನಲಲ್ಲಿ ಬರ್ತದಲ್ಲ, ಅದು ಆಡಿಷನ್ ಉಂಟು.
TV channel.
ಸೆಕೆಂಡ್ ರೌಂಡ್ ನಾಳೆ
ಎಷ್ಟು ಗಂಟೆಗೆ ನಾಳೆ?
9.
9 ಗಂಟೆಯಿಂದ 1 ಗಂಟೆ ತನಕ.
ಯಾವಾಗ ಬರುತ್ತೆ ಅದು? ಇನ್ನು
ಅಂದರೆ
Audition ಅಲ್ಲ, ಸೆಕೆಂಡ್ ಆಡಿಷನ್.
ಟಿವಿಯಲ್ಲಿ ಯಾವಾಗ ಬರುತ್ತೆ?
ಇದು ಸೆಕೆಂಡ್ ಆಡಿಷನ್.
ಹೌದಾ? ಆಡಿಷನ್ ಇದೆಲ್ಲ ತೆಗೆಯೋದಿಲ್ವಾ ಅವರು?
ಹಾಂ,
ಹಾಕೋದಿಲ್ವಾ?
ಗೊತ್ತಿಲ್ಲ.
ಓಕೆ.
ಅದು ನಾನು ಫಸ್ಟ್ ಆನ್ಲೈನಲ್ಲಿ ಆಗಿದ್ದು, ಮತ್ತು ಸೆಕೆಂಡ್ ಅವರು ಮುಂದೆನೆ ಮಾಡಲಿಕ್ಕೆ.
ಸೆಲೆಕ್ಟ್ ಮಾಡಿದರೆ ಯಾವುದಕ್ಕೆ ಇದು ಮಾಡ್ತಾರೆ?
ಅದು 30,000 ಮತ್ತೆ ಟ್ರೋಫಿ.
ಅಂದರೆ
30,000 ಮತ್ತು ಟ್ರೋಫಿಯಾ? ಅಪ್ಪು ಬಂದಾಳೆ, ಅಪ್ಪು ಅಂತ ಕರೆಯೋದು ನಾವು ಪ್ರೀತಿಯಿಂದ. ಎಷ್ಟು ಅವರ ಫ್ಯಾಮಿಲಿ ಸಮೇತ ಬಂದಾಳೆ, ಖುಷಿ ಆಯ್ತು ನಮಗೆ. ತುಂಬ ಟೈಮಿಂದ ಹೇಳ್ತಾ ಇದ್ದು ಬರಬೇಕು ಬರಬೇಕಂತೇಳಿ, ಒಂದಥವಾ ಒಂದು ಇದಾಗಿ ಕ್ಯಾನ್ಸಲ್ ಆಗ್ತಾನೆ ಇತ್ತು. ಹಾಗೆ ಇವತ್ತು ಬಂದು ಕೆಲವು ರೀಲ್ಸ್ ಎಲ್ಲ ಮಾಡಿದ್ವಿ, ಖುಷಿ ಆಯಿತು. ಹಾಗೂ ಅಪ್ಪುದೊಂದು ಚಾನಲ್ ಉಂಟು, ಕಿಡ್ಸ್ ಸ್ಟಾರ್ ಅಪೂರ್ವ ಅಂತ ಹೇಳಿ. ಹಾಗೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತಂತೆ, ಅದು ಏನು ಅಂತೇಳಿ ಅಪೂರ್ವ ಕೇಳಲಿಕ್ಕೆ ಬಂದಾಳೆ, ಯಾಕೆ ಹಾಗೆ ಆಗ್ತಾ ಉಂಟು ಅಂತ ಹೇಳಿ. ಗೊತ್ತಾಯ್ತಾ ಈಗ?
ಹಾಗೆ ಹೇಳ್ಕೊಟ್ರು ಬನ್ನಿ.
ಅದರಲ್ಲಿ ಅವಳು ಫುಲ್ ಟ್ಯಾಲೆಂಟೆಡ್. ನಾನು ಆವತ್ತು ಕೂಡ ಪೋಸ್ಟಲ್ಲಿ ನಿಮಗೆ ಹಾಕಿದ್ದೆ. ಡ್ಯಾನ್ಸ್ ಮಾಡ್ತಾಳೆ, ಡ್ರಾಮಾ ಮಾಡ್ತಾಳೆ, ಎಕ್ಸ್ಪ್ರೆಷನ್ ತುಂಬ ಚೆನ್ನಾಗಿದೆ. ತುಂಬ ಇದರಲ್ಲಿ ಸೆಲೆಕ್ಟ್ ಕೂಡ ಆಗಿದ್ದಾಳೆ. ಯಾವುದ್ರಲ್ಲೆಲ್ಲ ಸೆಲೆಕ್ಟ್ ಆಗಿದ್ದೆ ಹೇಳು?
ಅಂದರೆ ಡ್ರಾಮಾ ಜೂನಿಯರ್ ಉಂಟು, ಅದರಲ್ಲಿ ಸೆಕೆಂಡ್ ಆಡಿಷನ್ ಕೊಟ್ಟಿದ್ದೀನಿ.
ಸೆಕೆಂಡ್
ಓಕೆ.
ಅಂದರೆ ಬ್ಯಾಂಗ್ಳೂರು ತನಕ ಹೋಗಿದ್ದೀನಿ.
ಹಾಂ,
ಮತ್ತು
ಈ ಥರ 42 ಪ್ರೈಸಸ್.
42 ಪ್ರೈಸಸ್ ಬಂದಿದೆ.
42 ಪ್ರೈಸಸ್ ಬಂದಿದೆ. ಮತ್ತು ಯಾವುದರಲ್ಲಿ ವಿನ್ ಆಗಿದ್ದಲ್ಲ, ಕಿಡ್ ಸ್ಟಾರ್ ಅಂತ ಹೇಳಿ ಹೆಸರು ಬಂತಲ್ಲ ನಿಮಗೆ?
ಅದು ಕಿಡ್ ಮಾಡೆಲ್ ಅಂತ ಅಲ್ಲಿ ಮ್ಯಾಂಗ್ಳೂರು 3 ಇಯರ್ಸ್ ನನಗೆ ಕಿಡ್ ಮಾಡೆಲ್ ಆಗಿ ಕೊಟ್ಟಿದ್ದಾರೆ.
ಕ್ರಿಯೇಟಿವ್ ಸೆಂಟರ್.
ಓ, ಈಗ ಹಾಗಾದರೆ ನಮ್ಮ ಅಪ್ಪು ಕಿಡ್ ಮಾಡೆಲ್ ಅಲ್ವಾ? ಮಕ್ಕಳಲ್ಲಿ ಮಾಡೆಲ್. ಮಂಗಳೂರಿಗೆ ತುಂಬ ಖುಷಿ ನಮಗೆ ಎಲ್ಲರಿಗೂ ಕೂಡ. ಹಾಗೆ ನೀವು ಕೂಡ ಸಪೋರ್ಟ್ ಮಾಡಿ. ಅವಳದೊಂದು ಚಾನೆಲ್ ಕೂಡ ಇದೆ, ಅದರಲ್ಲಿ ಒಳ್ಳೊಳ್ಳೆ ಡ್ರಾಮದ್ದು ಮತ್ತು ಇನ್ಫಾರ್ಮೇಟಿವ್ ವೀಡಿಯೋಸ್ ಎಲ್ಲ ಹಾಕ್ತಾ ಇರ್ತಾಳೆ. ಅದರಲ್ಲಿ ಎಂತ ಹೆಸರು?
Kidstar Apoorva. ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಕೂಡ ಮಾಡಿ, ತುಂಬ ಸಪೋರ್ಟ್ ಕೊಡಿ. ಮಕ್ಕಳಿಗೆ ಸಪೋರ್ಟ್ ಕೊಟ್ಟರೆ ಚೆನ್ನಾಗಿ ಬೆಳೆದು ಮುಂದೆ ಬರ್ತಾರೆ, ಏನಾದರೂ ಸಾಧಿಸಿ ತೋರಿಸ್ತಾರೆ. ಅದರಲ್ಲಿ ನಿಮ್ಮದು ಸ್ವಲ್ಪ ಭಾಗ ಇರುತ್ತೆ ಅಷ್ಟೇ ಅಲ್ಲ?
Thank you.
Okay, ನನ್ನ ಮಕ್ಕಳಿಗೆ ಕೂಡ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಾನು ಫುಲ್ ಬೆವತ್ತಿದ್ದೀನಿ ಈಗ.
ಪರವಾಗಿಲ್ಲ.
ಹಾಗೆ ಇವಳು ಕೂಡ ನನ್ನ ಮಗಳೇ, ಇವಳಿಗೆ ಕೂಡ ತುಂಬ ಸಪೋರ್ಟ್ ಮಾಡಿ.
Thank you.
ಮತ್ತೇನ ಹೇಳಿಕುಂಟಾ ಇಲ್ವಾ? ಅವಳು ಇವತ್ತು ಫುಲ್ ಮ್ಯೂಟ್ ಆಗಿದ್ದಾಳೆ.
ಇದೆಂತದ್ದು ಮ್ಯೂಟ್ ಆಯ್ತು ಇಲ್ಲಡ ತಂದೆ ಮರ್ಲಿಲ್ಲ ರೀಲ್ಸ್ ಮಾಡ್ಕೊಂತಲ್ಲ ಇಲ್ಲಡ ಪೂರ ಒಂದಿತ್ತಡಲೆ.
ಇನ್ನೊಂದ್ಸಲ ಊಟಕ್ಕೆಲ್ಲ ಬನ್ನಿ. ಇವತ್ತು ನೀವು ಲೇಟ್ ಆದ್ರೆ ಗೊತ್ತಿದ್ರೆ ನಾನು ಮಾಡ್ತಿದ್ದೆ, ಅಂದ್ರೆ ಬೇಗ ಬಂದು ಹೋಗ್ತೀರಾ ಅಂತ ಹೇಳಿ ಹಾಗೆ. ಓಕೆ, ಅಕ್ಷತಾ ಅವರು ಬಂದಿದ್ರಲ್ವಾ, ನಮಗೆ ಪಾನ್ ತಗೊಂಡು ಬಂದಿದ್ದಾರೆ ನೋಡಿ, ತುಂಬ ತಗೊಂಡು ಬಂದಿದ್ದಾರೆ ನೋಡಿ. ಹಾಗೂ ದೀಗುಜ್ಜು ದೊಡ್ಡ ದೊಡ್ಡದುಂಟು. ಎಷ್ಟಮ್ಮ? ಮೂರುಂಟಾ?
ಐದೈದು.
ಐದು ಉಂಟಾ? ಪಾರ್ಟಿ ನಿಮಗೆ ದೀಗುಜ್ಜದ್ದು.
ಮತ್ತೆ ನಂಗೆ ಇದು
ಹಾಂ, ಫ್ಲೇಟನಿಗೆ ಇದು
ಬ್ರೇಸ್ಲೆಟ್
ಚೆನ್ನಾಗಿದೆ ಅದು.
ಆಯಿತು.
ಹಳೆ
ಚೆನ್ನಾಗಿದೆ, ತುಂಬ ಟೇಸ್ಟ್ ಇದೆ.
ನಂಗೊಂದು ಕೊಡಿ.
ಈಗ ನೀನು 3 ಜಿಲೇಬಿ ತಿಂದಿ ಆಯ್ತಾ? ಅದರ ಮೇಲೆ ಪುನಃ ಇದು ತಿನ್ಬೇಡ,
ಪರವಾಗಿಲ್ಲ, ಒಂದು ಕೊಡಿ.
ಮತ್ತೆ ನಾಳೆ ಲೂಸ್ ಮೋಷನ್ ಆಗ್ಬೋದು ನಿನಗೆ.
ಎಂತ ಆಗಲ್ಲ.
ನಿಮಗೆ ಹಲ್ಲಿಗೆ ಹಾಕ್ಲಿಕ್ಕೆ.
ತಟ್ಟು
ನನಗೆ
ತಟ್ಟು.
ಫುಲ್ ಕಾಲು ಕಾಲೆ ಕತ್ತೈ.
ಕ್ರಿಸ್ಮಸ್ ಟ್ರೀ ನಿಮ್ಮ ತಲೆ ಮೇಲೆ ಸರಿ ಇತ್ತು.
ನೋಡಿ ನೋಡಿ, ಮಕ್ಕಳದ್ದು ಚಿಂತೆನೇ ಇಲ್ಲ.
ಮಕ್ಕಳು ಉಪವಾಸದಿಂದಿದ್ದಾರೆ.
ಡ್ಯಾಡಿ ಒಳ್ಳೆ ಮೀನು ಎಲ್ಲ ತಗೊಂಡು ಊಟ ಮಾಡ್ತಿದ್ದಾರೆ. ಡ್ಯಾಡ ಬೊಂಡಸ್ ಕಂಗ್ಯಾ ತೀಕ್ ತೀಕ್ ಜನ ಬರಂಗಿಲ್ಲ.
ಟೈಮಲ್ಲಿ ಮಾತ್ರ ತಿಂತಿದ್ದು.
ಎಂತ?
ಬೊಂಡಸ್ ಎಲ್ಲ.
ಅವರ ಪ್ರೈಮ್ ಟೈಮಲ್ಲಿ ಮಾತ್ರ ತಿಂತಿದ್ದು.
ಯಾಕೆ?
ಅಪ್ಪನಿಗೊಂದು ಕಾಲ, ಮಗನಿಗೊಂದು ಕಾಲ ಅಂತ ಹೇಳ್ತಾರಲ್ಲ, ಅವಾಗ ಅಪ್ಪನ ಕಾಲದಲ್ಲಿ ಅವ್ರು ತಿಂತಿದ್ರು. ಗೊತ್ತಿಲ್ಲ ನಿಂಗೆ ಯಾವ್ದಂತ?
ಓ, ಅಪ್ಪ ಮಗ ಇರುವಾಗ. ಈಗ ಅಪ್ಪ ಆದ್ರಲ್ಲ.
ನಿಂಗೆ ಕೊಡ್ತಿದ್ರು ನೋಡು.
ಗುರಾಯಿಸ್ತಿದ್ರು ನಂಗೆ. ಕ್ಯಾಮ್ರಾ ತಂದದ್ದೇ ಸುಮ್ಮನೆ ಬಗ್ಗಿ ಬಿಟ್ರು.
ಸುಮ್ಮನೆ ಭಾರಿ ಚಾಲು ಅವರು.
ಹೇಗಿದೆ ಡ್ಯಾಡಿ ಮೀನು?
ನೋಡಿ ನೋಡಿ.
ಅವರೇ ತಂದದಲ್ಲ ನಿನ್ನೆ, ಅದು ಒಳ್ಳೇದಿರ್ಬೇಕು. ಬೇರೆಯವರು ತಂದಿದ್ದೆ ಚಪ್ಪೆ ಅಂತ ಹೇಳ್ತಿದ್ರು.
ಪಾಪ.
ಅವರು ತಂದದ್ದು ಚಪ್ಪೆ ಆದ್ರೂ ಒಳ್ಳೇದುಂಟು ಅಂತ ಹೇಳ್ತಾರೆ ಅವರು.
ನಿಮಗೆ ಬೇಕಾದ ಸಿಕ್ಕಿದ್ರೆ ಬಿಡು.
ಬಿಡು ಅಷ್ಟೇ.
ಅದೇ ಲಾಸ್ಟ್ ಅದೇ ಡೈಲಾಗ್, ಒಂದೇ ಲಾಸ್ಟ್ ಒಂದೇ ಡೈಲಾಗ್.
ಅಮ್ಮ ತುಂಬಾ ಬ್ಯುಸಿ ಆಗಿದ್ದಾರೆ ಒಳಗಡೆ. ದೀಗುಜಿ ಎಲ್ಲ ಸರಿ ಮಾಡ್ತಾ ಇದ್ದಾರೆ. ಮತ್ತೆ ಎಂತ ಮಾಡ್ತಿದ್ದಾರೆ? ಅಲ್ಲೆಲ್ಲ ಇಡ್ತಾ ಇದ್ದಾರೆ. ಎಂತ ಮಾಡ್ತಿದ್ದೀರಮ್ಮ? ದ್ರಾಕ್ಷಿ ತಿಂತ ಇದ್ದೀರಾ?
ಅಲ್ಲಲ್ಲಿ ಇಡ್ಲಿಲ್ಲ ಗುಂಡು.
ಅಮ್ಮ.
ಅಮ್ಮ, ದ್ರಾಕ್ಷಿ ತಿಂತ ಇದ್ದೀರಾ? ಅವರು ಇದು ತಗೊಂಡ್ ಬಂದೆ, ಅರ್ತಿಕಾಯಿ ಹೇಳುದು ಅದಕ್ಕೆ.
ಯಾವ್ದು ಗೊತ್ತಿಲ್ಲ.
ಅದಕ್ಕೆ ಅಮ್ಮ ದ್ರಾಕ್ಷಿ ತಗೊಂಡ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡ್ಲಿಲ್ಲ ಅವರು. ಅತ್ತಿಗೆಗೆ ದ್ರಾಕ್ಷಿ ತಗೊಂಡ್ ಬಂದಿದ್ದಾರೆ. ನೋಡಿ, ತಂದೆ ತಾಯಿ ನೋಡಿ ನಮ್ಮ ಮನೆದ್ದು, ಅವರಿಗೆ ತಗೊಂಡ್ರು, ಊಟ ಮಾಡಿದ್ರು.
ನಮಗೆ ಮತ್ತೆ ಖಾಲಿ.
ಏ ಬಾ.
ಏನ್ ತಗೊಂಡಿದ್ದೀರಾ?
ಬೊಂಡಾಸ್.
ಮತ್ತೆ ಮೀನು.
ಅದು ಮೀನು ಯಾಕೆ ಬೊಂಡ ಸರ್ ಮೀನು ಇಲ್ಲ.
ಡ್ಯಾಡಿ ಬೊಂಡಸ್ ತಿನ್ನೋದಿಲ್ವಾ?
ಅವರು ಮುಂಚೆ ತಿಂತಿದ್ದಾರಪ್ಪ.
ಅದೇ ಹೇಳಿದೆ ಅಲ್ಲ, ಪ್ರೈಮ್ ಟೈಮ್ ಅಲ್ಲಿ ಅವ್ರದ್ದು.
Diet diet.
ಕೈಯಲ್ಲಿ ಬೊಂಡಸ. ಇವತ್ತು 5 ಕೆಜಿ ತಗೊಂಡ್ ಬಂದಿದ್ರು ಅಮ್ಮ ಬೊಂಡಸ್. 5 ಕೆಜಿ ಒಂದೇ ಸಲಕ್ಕೆ ಆಗುವಷ್ಟು ಆಗಿದೆ ಅದು. ಅದಿಷ್ಟೇ ಆಗುತ್ತೆ ಮಾಡುವಾಗ.
ಈಗ 5 ಕೆಜಿ ಕೂಡ ಮಾಡಿದ್ದ?
ಹಾ, ಎಲ್ಲ ಮಾಡಿದ್ದು. ಅದ್ರಲ್ಲಿ ಅಮ್ಮ ಕೇಳ್ತಾ ಇದ್ರು, 5 ಕೆಜಿ ಮಾಡ್ಬೇಕಾ ಅಂತ ಹೇಳಿ.
ಅದೇ ಮಧ್ಯಾಹ್ನ ತೋರಿಸಿದ್ರು ನೋಡಿ, ಇಷ್ಟ ಆಯ್ತಂತ.
ಅದಕ್ಕೆ ನಾವು ಹೇಳಿದ್ವಿ ಎರಡು ಸಲಕ್ಕೆ ಬೇಕಲ್ಲ
ಅಲ್ಲ, ಅದ್ರಲ್ಲಿ ಇರುದೇ ನೀರಲ್ಲ.
ಅದೆಲ್ಲ ಇದಾಗುತ್ತೆ, ಇಷ್ಟೇ ಆಗುತ್ತೆ.
ಹ್ಮ್.
ವೆಯ್ಟ್ ಜಾಸ್ತಿ ಅದು.
ಪ್ರಾನ್ಸ್ ಬೊಂಡಸ್ ಎಲ್ಲ ಸೇಮ್.
ಹ್ಮ್.
ದೊಡ್ಡ ಆಯ್ತು ಮಾತ್ರ.
ಹಾಂ, ದೊಡ್ಡ ಇತ್ತು,
ಟೇಸ್ಟ್ ಕೂಡ ಇತ್ತು.
ಟೇಸ್ಟ್ ಇತ್ತು.
ಚೆನ್ನಾಗಿತ್ತು, ಚಪ್ಪೆ ಚಪ್ಪೆ ಇರಲಿಲ್ಲ.
ಹ್ಮ್, ಹೌದು, ಮಾಡಿದ್ದು ಕೂಡ ಒಳ್ಳೇದಾಗಿದೆ.
ಯಾರು? ನಾನು ಮಾಡಿದ್ದು,
ನನ್ನ ಗುಂಡಿ ಮಾಡಿ.
ನೀವು ಮಾಡಿದ್ದ?
the great Priya.
ಅದು ಕಪ್ಪೆ ಬಂಡ.
ಟೇಬಲ್ ಸಣ್ಣಗೆಲ್ಲ ಅಮ್ಮಿ.
ಹಾಂ, ಕಪ್ಪ ಕಟ್ತಾರೆ ಬೈಲ ಹೋಗ್ತಾರೆ.
Okay, guest ಎಲ್ಲ ಬಂದರು, ಹೋಗಿ ಎಲ್ಲ ಆಯಿತು. ಏನು ಸ್ನಾನ ಎಲ್ಲ ಮಾಡಿ ಕೆಳಗಡೆ ಹೋಗಬೇಕು ಅಷ್ಟೇ. ಓಕೆ, ತುಂಬ ಖುಷಿ ಆಯಿತು, ಬಂದು ಎಲ್ಲರೂ ಹೋದರು. ಒಮ್ಮೆ ಮನೆ ಫುಲ್ ಆಗಿತ್ತು, ಇವಾಗ ಖಾಲಿ ಖಾಲಿ ಆಗಿದೆ. ಹಾಗೆ ಇನ್ನೊಂದು ಫಂಕ್ಷನಿಗೆ ಇವತ್ತು ನಮಗೆ ಹೋಗ್ಲಿಕ್ಕಿತ್ತು, ಫಂಕ್ಷನ್ ಅಲ್ಲ ಒಂದು ಪ್ರೋಗ್ರಾಮಿಗೆ, ಆದರೆ ಅದು ಕ್ಯಾನ್ಸಲ್ ಆಯಿತು, ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅದನ್ನು ನಾಳೆಗೆ ಪೋಸ್ಟ್ಪೋನ್ ಮಾಡೋಣ ಅಂತೇಳಿ ಎನಿಸಿದ್ದೀವಿ. ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಹಾಗೆಯೇ ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತಾದರೆ ಲೈಕ್ ಮಾಡಿ, ಹಾಗೂ ನನ್ನ ಮನೆ ಬೇಗನೆ ಆಗಲಿ ಅಂತ ಹೇಳಿ ನೀವು ದೇವರ ಹತ್ರ ಖಂಡಿತವಾಗ್ಲೂ ಬೇಡಿ. ಹೀಗೇ ನನಗೆ ಸಪೋರ್ಟ್ ಕೊಡ್ತಾ ಇರಿ, ಹಾಗೂ ನಾನು ಕೂಡ ನಿಮಗೋಸ್ಕರ ಎಲ್ರಿಗೋಸ್ಕರ ಬೇಡ್ತಾನೆ ಇರ್ತೀನಿ. ಓಕೆ, ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.